ಸಾಗರ ಪಟ್ಟಣದ ಇನ್ನರ್ ವೀಲ್ ಸಂಸ್ಥೆ ಅವರ ಆಶ್ರಯದಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರ ಭಾನುವಾರ ರಾತ್ರಿ ಶ್ರೀ ರಾಘವೇಂದ್ರ ಸಭಾಭವನದಲ್ಲಿ ಶರದಿ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಉಮಾ ಮಹೇಶ್ ಮಾಹಿತಿ ನೀಡಿದರು. ಸುಮಾರು ಎಂಟು ಜಿಲ್ಲೆಗಳಿಂದ ನಲವತ್ಮೂರು ಕ್ಲಬ್ಗಳು ಭಾಗವಹಿಸಲಿದ್ದು, ಮಹಿಳೆಯರಿಗೆ ಅವಶ್ಯಕತೆ ಇರುವ ಎಲ್ಲ ವಸ್ತುಗಳು ದೊರೆಯುವಂತೆ ಮಳಿಗೆಗಳನ್ನು ಸಹ ತೆರೆಯಲಾಗುತ್ತದೆ ಎಂದು ತಿಳಿಸಿದರು.
ಮ್ಯಾಂಚೆಸ್ಟರ್ನಲ್ಲಿ ಮಾರ್ಗ್ರೆಟ್ ಆಲಿವರ್ ಗೋಲ್ಡಿಂಗ್ ಎನ್ನುವರು ಸ್ಥಾಪನೆ ಮಾಡಿದರು. ಇದರ ಮೂಲ ಉದ್ದೇಶ ಸ್ನೇಹ ಮತ್ತು ಸೇವೆ. ಸೇವೆ ಅಂದರೆ ನಾವು ಮಹಿಳಾ ಮಹಿಳೆಯರಿಗೆ ಸಂಬಂಧಪಟ್ಟಂಗೆ ಸೇವೆ ಮಾಡ್ತೇವೆ. ಮಹಿಳೆಯರಿಗೆ ಆರೋಗ್ಯ, ಶಿಕ್ಷಣ ಮತ್ತು ಹಿಂದುಳಿದ ವರ್ಗದವರಿಗೆ ಹೆಚ್ಚಿನ ಉನ್ನತ ಸೇವೆಯನ್ನು ನಾವು ಒದಗಿಸ್ಕೊಡ್ತೇವೆ. ನಮ್ಮ ಕ್ಲಬ್ ಸ್ಟಾರ್ಟಾಗಿ ಹತ್ತು ವರ್ಷ ಆಯಿತು. ಎರಡು ಸಾವಿರದ ಹದಿನೈದರಲ್ಲಿ ಸ್ಟಾರ್ಟ್ ಆಯಿತು. ನಮ್ದು ಹತ್ತು ವರ್ಷ ಆಗಿ ನಾವು ತುಂಬಾ ಸೇವೆ ಮಾಡಿದ್ದೇವೆ. ಪೊಲೀಸ್ ಸ್ಟೇಷನ್ನಿಗಾಗಲಿ, ಆಮೇಲೆ ಇದು ಜೈಲಿಗಾಗಲಿ, ಶ್ರೀಗಂಧ ಸ್ಕೂಲಿಗೆ ನೀರಿನ ಘಟಕಗಳನ್ನು, ಶುದ್ಧ ನೀರಿನ ಘಟಕಗಳನ್ನು ನಾವು ಸಪ್ಲೈ ಮಾಡಿದ್ದೇವೆ. ಮತ್ತು ಜಾಯ್ ಆಫ್ ರೀಡಿಂಗ್ ಅಂತ ಎರಡು ವರ್ಷ ಕತೆ ಪುಸ್ತಕಗಳನ್ನೆಲ್ಲ ಹಿಂದಿ, ಇಂಗ್ಲೀಷ್ ಮತ್ತು ಕನ್ನಡ ಕತೆ ಪುಸ್ತಕಗಳನ್ನು ನಾವು ಬೇರೆ ಬೇರೆ ಊರಿಗೆ, ಅಂದರೆ ಗ್ರಾಮಾಂತರ ಊರಿಗೆ ಹೋಗಿ ಎಲ್ಲರಿಗೂ ಪಾಠ ಮಾಡಿ ಬಂದಿದ್ದೇವೆ ಮಕ್ಕಳಿಗೆ. ಮಕ್ಕಳೆಲ್ಲರಿಗೆ ತುಂಬ ಖುಷಿ ಆಯಿತು. ಮತ್ತು ನಾವು ಸ್ಯಾನಿಟರಿ ಪ್ಯಾಡ್ಸ್ ಅಂದರೆ ಈಕೋ ಫ್ರೆಂಡ್ಲಿ ಸ್ಯಾನಿಟರಿ ಪ್ಯಾಡ್ಸ್ ಮಕ್ಳಿಗೆ ಕೊಡೋದಾಗಲಿ, ಆಮೇಲೆ ಬಾಣಂತಿಗೆ ಅವರಿಗೆ ತುಂಬಾ ಪುವರ್ ಆದವರಿಗೆ, ಅಂದರೆ ಉಪಯುಕ್ತ ಆದವ್ರಿಗೆ ಪೋಷಕಾಂಶ ವಸ್ತುಗಳನ್ನು ಕೊಟ್ಟಿದ್ದೇವೆ. ಆಮೇಲೆ ಮೆಡಿಕಲ್ ಕಿಟ್ಗಳನ್ನು ಕೊಟ್ಟಿದ್ದೇವೆ ನರ್ಸ್ಗಳಿಗೆ. ಅವರು ಹೋಗಿ ವೃದ್ಧರಿಗೆ, ಕೈಲಾಗದೆ ಇದ್ದಂಥವ್ರಿಗೆ ಹೋಗಿ ಅಲ್ಲೇ ಹೋಗಿ ಬ್ಲಡ್ ಚೆಕಪ್ಪು, ಶುಗರ್ ಚೆಕಪ್ಪು ಎಲ್ಲ ಮಾಡಿಕೊಂಡು ಬಿ ಪಿ ಚೆಕಪ್ ಮಾಡಿಸ್ಕೊಂಡು ಬರೋಂಗೆ ಮೆಡಿಕಲ್ ಕಿಟ್ ಕೊಟ್ಟಿದ್ದೀವಿ. ಸ್ಟೀಲ್ ವಾಟರ್ ಬಾಟಲ್ಗಳನ್ನು ಕೊಟ್ಟಿದ್ದೀವಿ ಸುಮಾರು ಗ್ರಾಮಾಂತರ ಪ್ರದೇಶಗಳಿಗೆ. ಸೈಕಲ್ಗಳನ್ನು ನೀಡಿದ್ದೇವೆ ಮಹಿಳೆಯರಿಗೆ. ಇನ್ನೂ ಹಲವಾರು ಉನ್ನತವಾದ ಸೇವೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಮ್ಯಾಂಚೆಸ್ಟರ್ನಲ್ಲಿ ಮಾರ್ಗ್ರೆಟ್.